ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಇಂದಿನ ಮುಖ್ಯಾಂಶಗಳಿಗೆ ಸ್ವಾಗತ. ಗ್ಯಾರಂಟಿಗಳ ಹೆಸರಿನಲ್ಲಿ ಜನರಿಗೆ ಮಂಕುಬೂದಿ ಎರಚಲಾಗುತ್ತಿದೆ ಎಂದು ಎಚ್.ಡಿ. ಕುಮಾರಸ್ವಾಮಿರವರ ಹೇಳಿಕೆ. ಮದ್ದೂರು ಅಗ್ನಿ ಅವಘಡಕ್ಕೆ ನಾಡ ಅಂಚಿನ ಮನೆ ಭಸ್ಮ, 10 ಲಕ್ಷ ರು ನಷ್ಟ. ಮಂಡ್ಯ ನೀತಿ ಸಂಹಿತೆ ನಡುವೆಯೂ ಅಕ್ರಮ ಮದ್ಯ ಸರಬರಾಜು ಆರೋಪ. ಜನಸಾಗರದ ನಡುವೆ ನಟ ದರ್ಶನ್ ರೋಡ್ ಶೋ, ಸ್ಟಾರ್ ಚಂದ್ರುರವರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಮಂಡ್ಯ ನಮ್ಮ ಮತ ನಮ್ಮ ಹಕ್ಕು ಜನಜಾಗೃತಿ ಕಾರ್ಯಕ್ರಮ ಜರುಗಿತು. ರೈತಪರ ಸರ್ಕಾರ, ದೇಶದ ಹಿತಕ್ಕಾಗಿ ಕಾಂಗ್ರೆಸ್ ಬೆಂಬಲಿಸಿ, ಸ್ಟಾರ್ ಚಂದ್ರುರವರ ಹೇಳಿಕೆ. ಮಂಡ್ಯ ಜಾನುವಾರುಗಳೊಂದಿಗೆ ರೈತನ ಪ್ರತಿಭಟನೆ. ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿರವರ ಕೊಡುಗೆ ಶೂನ್ಯ, ಮಧು ಮಾದೇಗೌಡರವರ ಹೇಳಿಕೆ. ಜೆಡಿಎಸ್ ಕಾರ್ಯಕರ್ತರಿಂದ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ. ಕೆಆರ್ಪೇಟೆಯಲ್ಲಿ ಹೆಚ್ಚಿನ ಮತ ನೀಡಿ ಎಂದು ಮತದಾರರಲ್ಲಿ ಪುರಸಭಾ ಸದಸ್ಯ ಹೊಸಹೊಳಲು ಪ್ರವೀಣ್ ಕುಮಾರ್ ರವರು ಮನವಿ ಮಾಡಿದರು. ಮಳವಳ್ಳಿ ಕಾಂಗ್ರೆಸ್ ಪಕ್ಷ ತೊರೆದು ಜೆಡಿಎಸ್ ಸೇರ್ಪಡೆ. ಮಂಡ್ಯ ಕೆಆರ್ಎಸ್ ಅಭ್ಯರ್ಥಿ ಚಂದ್ರಶೇಖರ್ ರವರನ್ನು ಬೆಂಬಲಿಸಲು ಮನವಿ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಎಂದಿಗೂ ನಿಲ್ಲುವುದಿಲ್ಲ, ಚಲುವರಾಯಸ್ವಾಮಿರವರ ಹೇಳಿಕೆ. ಡಿಕೆ ಶಿವಕುಮಾರ್ ರವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರಿದ ಕೆಪಿ ನಂಜುಂಡಿರವರು. ಮಂಡ್ಯ ಎಚ್.ಡಿ. ಕುಮಾರಸ್ವಾಮಿರವರನ್ನು ಬೆಂಬಲಿಸಲು ಮನವಿ.